ನಮಸ್ಕಾರ. ನಾನೀಗ ನಿಂತು ಮಾತಾಡ್ತಾ ಇರೋದು Book Brahma ಹಮ್ಮಿಕೊಂಡಿರ್ತಕ್ಕಂಥ ಒಂದು ದೊಡ್ಡ ಸಾಹಿತ್ಯದ ಉತ್ಸವದ ನಡುವೆ ನಿಂತ್ಕೊಂಡು ಮಾತನಾಡ್ತಾ ಇರೋದು ನಂಗೆ ರೋಮಾಂಚನ ಆಗ್ತಾ ಇದೆ, ಪುಳುಕ ಆಗ್ತಾ ಇದೆ. ಬಹುದಿನದ ಬಾಲ್ಯದಿಂದ ಇದ್ದ ಕನಸು ನನಸಾದ ಅಮೃತ ಗಳಿಗೆ ಇದು. Book Brahma ಈ ಹೊತ್ತು ಸಾಹಿತ್ಯ ವಲಯದಲ್ಲಿ ಮನೆ ಮಾತು. ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಮತ್ತು ಕನ್ನಡ ನಾಡು ನುಡಿ ಸಾಹಿತ್ಯ ಸಂಸ್ಕೃತಿ ಕಲೆ ಇವುಗಳಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನು ಇಡೀ ಲೋಕಕ್ಕೆ ಬಿತ್ತರಿಸ್ತಾ ಇದ್ದಾರೆ, ಮನೆ ಮನೆಗೆ ತಲುಪಿಸ್ತಾ ಇದ್ದಾರೆ. ಅಂಥ ದೊಡ್ಡ ಒಂದು ಯೋಜನೆಯಲ್ಲಿ ತೊಡಗಿಕೊಂಡಿರ್ತಕ್ಕಂತಹ, ಉಪಕಾರದಲ್ಲಿ ನಿರತರಾಗಿರ್ತಕ್ಕಂತಹ, ಸಾಹಿತ್ಯದ ಪರಿಚಾರಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ Book Brahma ಅವರು ದೊಡ್ಡ ದೊಡ್ಡ ಕೆಲಸ ಮಾಡಿದ್ದಾರೆ. ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರಿಗೆ ವಿಶಿಷ್ಟವಾದ ಪ್ರಶಸ್ತಿಗಳನ್ನು, ಆ ಪ್ರಶಸ್ತಿಗಳು ಮೊತ್ತವೋ ಅಲ್ಪ ಸ್ವಲ್ಪವಲ್ಲ, ಲಕ್ಷಗಳಲ್ಲಿ. ಹೀಗೆ ಲೇಖಕರಿಗೆ ಅವರ ಕಾರ್ಯಕ್ರಮವನ್ನು ಜನಕ್ಕೆ ತಲುಪಿಸುವುದರ ಜೊತೆಗೆ ಉತ್ತಮ ಬರವಣಿಗೆಯನ್ನು ಮಾಡದವರಿಗೆ ಆರ್ಥಿಕವಾಗಿ ನೆರವು ನೀಡಿ ಅವರಿಗೆ ಬಹುಮಾನಗಳನ್ನಿತ್ತು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ಈ Book Brahma ಈಗ ಇಡೀ ದಕ್ಷಿಣ ಭಾರತ ಮಾತ್ರ ಅಲ್ಲ, ಇಡೀ ಭಾರತ ಕಣ್ತೆರೆದು ಬುದ್ಧಿಭಾವಗಳನ್ನೆಲ್ಲ ಕೇಂದ್ರೀಕರಿಸಿ ನೋಡ್ತಕ್ಕಂತಹ ಮೂರು ದಿನಗಳ ಮಹಾ ಉತ್ಸವವನ್ನು ಏರ್ಪಾಟು ಮಾಡಿದ್ದಾರೆ. ಈ ಉತ್ಸವದ ಕೇಂದ್ರ ಬಿಂದು ಮತ್ತು ಕೇಂದ್ರ ಪ್ರಜ್ಞೆ ಅಂತಂದರೆ ಅದು ದಕ್ಷಿಣದ ನಾಲ್ಕು ಭಾಷೆಗಳಿಗೆ ಆ ಭಾಷೆಯಲ್ಲಿ ನಡೀತಾ ಇರ್ತಕ್ಕಂತಹ ಚಟುವಟಿಕೆಗಳೇನು ಸಾಹಿತ್ಯಕ್ಕೆ ಕಲೆಗೆ ಸಂಬಂಧಪಟ್ಟ ಹಾಗೆ ಮತ್ತು ವರ್ತಮಾನಕ್ಕೆ ಆ ಲೇಖಕರು ಹೇಗೆ ಸ್ಪಂದಿಸ್ತಾ ಇದ್ದಾರೆ, ಹೀಗೆ ಕೇವಲ ಏಕಮುಖಿಯಾದಂಥ ಉಪನ್ಯಾಸಗಳಿಗೆಲ್ಲ ಪರಸ್ಪರ ಕಲಿತು ಅವರು ಕನ್ನಡ, ತೆಲುಗು, ತಮಿಳು, ಮಲಯಾಳ ಈ ನಾಲ್ಕು ಭಾಷೆಯ ಒಂದು ಕೆಲವು ಪ್ರಾತಿನಿಧಿಕ ಪ್ರಮುಖ ಲೇಖಕರನ್ನು ಬರಮಾಡಿಕೊಂಡು ಅವರ ಅಭಿಪ್ರಾಯಗಳಿಗೆ ವೇದಿಕೆಯನ್ನು ಅವರು ಕಲ್ಪಿಸಿಕೊಟ್ಟು ಮತ್ತು ಪುಸ್ತಕಗಳ ಒಂದು ರಾಶಿ, ಅನೇಕ ಸುಮಾರು ಎಪ್ಪತ್ತು ಪುಸ್ತಕಗಳ ಮಳಿಗೆಗಳು ಇಲ್ಲಿವೆ ಅಂದರೆ ಅದನ್ನು ನೋಡೋದೇ ಒಂದು ಸಂತೋಷ. ಸುಮ್ಮನೆ ನಾಲ್ಕು ಇದನ್ನು ಜೋಡಿಸಿ ಬಿದಿರಿನ ಗಡುಗಳನ್ನು ಏನೋ ತಂದಿಟ್ಟು ಆ ಥರದಲ್ಲ, ಆ ಮಳಿಗೆಗಳು ಒಂದು ಸೌಂದರ್ಯ. ಸುಂದರವಾದ ಪುಸ್ತಕವನ್ನು ಸುಂದರವಾದ ಮಳಿಗೆಗಳಲ್ಲಿ ನೋಡುವ ಒಂದು ಅವಕಾಶವನ್ನು ಇವತ್ತು Book Brahma ಕಲ್ಪಿಸಿಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸುತ್ತು ಹೋಗಿ ಬಂದ್ಬಿಟ್ರೆ ಕನ್ನಡ ಪುಸ್ತಕ ಪ್ರಪಂಚದ ದರ್ಶನವೇ ಆಗ್ಬಿಡುತ್ತೆ ನಮಗೆ. ಅಂಥ ಒಂದು ಪ್ರದರ್ಶನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಮತ್ತು ಎಲ್ಲ ಏರ್ಪಾಟುಗಳು ಇಲ್ಲಿವೆ. ಈ ಉತ್ಸವದಲ್ಲಿ, ಈ ಹಬ್ಬದಲ್ಲಿ, ಈ ಸಡಗರದಲ್ಲಿ ನಾವು ಸೇರೋದೇ ಒಂದು ಸಂಭ್ರಮ. ಮತ್ತು ನಾಲ್ಕು ಭಾಷೆಗಳ ಪರವಾಗಿ ನಡೆದಿರ್ತಕ್ಕಂಥ ಈ ನೆರೆದಿರುವ ಸೇರಿರುವ ಎಲ್ಲ ಲೇಖಕರ ಪರವಾಗಿ ಇಲ್ಲಿ ಭಾಗವಹಿಸುವುದಕ್ಕೆ ನಾನಾ ಕರ್ನಾಟಕದ ಮೂಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ತಮಿಳುನಾಡಿನಿಂದ, ಕೇರಳದಿಂದ ಮತ್ತು ಕೇರಳದಿಂದ, ತೆಲುಗಿನ ಆಂಧ್ರ ಮತ್ತು ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು Book Brahma ಸಂಸ್ಥೆಯನ್ನು ಅಭಿನಂದಿಸ್ತೇನೆ. ಬಹಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈ ಉಪಕಾರ ಇದು ದೀರ್ಘಕಾಲಿಕ ಪರಿಣಾಮವನ್ನು ಉಂಟು ಮಾಡ್ತಕ್ಕಂಥದ್ದು. ಇದರಲ್ಲಿ ಸಾಮಾನ್ಯವಾಗಿ ಪನ್ನೀರ್ನಲ್ಲಿ ಮಿಂದಂತಹ ಒಂದು ವಸ್ತ್ರನ ನಾವೊಂದು ಮೂರ್ನಾಲ್ಕು ದಿವಸ ಬಿಟ್ಟು ಮೂಸಿ ನೋಡಿದರೂ ಘಮ್ಮನ್ನುತ್ತೆ. ಹಾಗೆ ಈ ಮೂರು ದಿವಸದ ಉತ್ಸವದಲ್ಲಿ ನಾವು ಪಡೆದಂತಹ ಅನುಭವ ಏನಿದೆ ಅದು ಬಹುಕಾಲ ನಮ್ಮಲ್ಲಿ ನಿಲ್ತಕ್ಕಂಥದ್ದು. ಸಾಹಿತ್ಯದ ಪ್ರೀತಿಯನ್ನು ಹೆಪ್ಪುಗಳಿಸಿಕೊಳ್ಳುವ ಹೆಪ್ಪುಗಟ್ಟುವ ಹಾಗೆ, ಕೆನೆಗಟ್ಟುವ ಹಾಗೆ ಈ ಮಾಡಿರುವ ಕೆಲಸಕ್ಕಾಗಿ Book Brahma ಸಂಸ್ಥೆಯ ಎಲ್ಲರನ್ನು, ಸತೀಶ್ ಅವರಿಂದ ಮೊದಲುಗೊಂಡು ನಾವು ದೇವು ಪತ್ತಾರಿಂದ ಹಿಡಿದು ಎಲ್ಲ ಕಾರ್ಯಕರ್ತರನ್ನು ಅಭಿನಂದಿಸೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಅವರಿಗೆ ವಂದನೆಗಳು, ನಮಸ್ಕಾರಂ ಚೆಬುతుంటాను, ವಣಕ್ಕಂ ಹೇಳ್ತಾ ಇದ್ದೀನಿ ಅವರಿಗೆ. Gratitude, I am delighted to express the gratitude for having envisaged such an historically significant ಉತ್ಸವ ಹಬ್ಬ. ಇದು ನಮಗೆ ಯುಗಾದಿ ಹಬ್ಬ ಇದ್ದ ಹಾಗೆ, ದೀಪಾವಳಿ ಹಬ್ಬ ಇದ್ದ ಹಾಗೆ ಈ ಉತ್ಸವ ಪುಸ್ತಕದ ಹಬ್ಬ, ಸಾಹಿತ್ಯದ ಹಬ್ಬ.